ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ರೈತರು ಕೇಳ್ತಕ್ಕಂಥ ಒಂದು ಸಿಂಗಲ್ ಟ್ರಾಲಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಥರನೇ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ, 7411461838 ಅಂತೇಳಿ. ಈ ನಂಬರಿಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿದ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಈ ಒಂದು ಟ್ರಾಲಿ ಬಗ್ಗೆ ಮಾಹಿತಿ ಬರೋಣ. ಈ ಒಂದು ಟ್ರಾಲಿ ಬಂದು ಸ್ನೇಹಿತರೆ 2024ರ ಮಾಡಲ್, 2024 ಮಾಡಲ್ ಹೊಂದಿರತಕ್ಕಂಥದ್ದು. 6 ತಿಂಗಳಾಗಿದೆ ಅಂತ ಓನ್ ಇರ್ತಾರೆ. ಕೇವಲ 6 ತಿಂಗಳಾಗಿರ್ತಕ್ಕಂಥ ಈ ಒಂದು ಟ್ರಾಲಿ. ಈ ಒಂದು ಟ್ರಾಲಿ ಒಂದು ಎಲ್ಲೂ ಕೂಡ ಪ್ಯಾಚ್ ವರ್ಕ್ ಆಗಿಲ್ಲ, ಪ್ಲಾಟ್ಫಾರ್ಮ್ ಎಲ್ಲ ತುಂಬ ಚೆನ್ನಾಗಿದೆ. 10 ಬೈ 6 ಸೈಜ್ ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಟೈರ್ ಎಲ್ಲ ಸೀಲ್ ಟೈರ್, ಅಂದರೆ ಕಂಪ್ನಿ ಟೈರ್ಗಳು ಸ್ನೇಹಿತರೆ, ಎರಡು ಕೂಡ 100%ವರೆಗೆ ಇದೆ ಅಂತ ಹೇಳ್ಬೋದು. ಯಾವುದೇ ರಿಬಟನ್ ಆಗಿಲ್ಲ ಟೈರ್ಗಳು. ಇನ್ನು ಟ್ರಾಲಿ ಬಂದು ಸ್ನೇಹಿತರೆ ಲೊಕೇಶನ್ ಬಂದು ಬಾಗಲಕೋಟೆ ಜಿಲ್ಲೆ ನವಲಗುಂದ ತಾಲೂಕಿನ ಹಳ್ಳಿಕೆರೆ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ, ಬಾಗಲಕೋಟೆ ಜಿಲ್ಲೆ ನವಲಗುಂದ ತಾಲೂಕಿನ ಹಳ್ಳಿಕೆರೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರಾಲಿಯ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 1,53,000 ಹೇಳಿದ್ದಾರೆ. 1.50ಕ್ಕೆ ಬಂದರೆ ಫೈನಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ. 1,50,000ಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಯಾರಿಗೆ ಇಷ್ಟ ಆಗುತ್ತೆ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್, ಸಾರಿ ಟ್ರಾಲಿ ಕಂಡೀಷನ್ ಯಾವ ಥರ ಇದೆ ಅಂತ ನೋಡಿಕೊಂಡು ಬೆಲೆ ಮಾತಾಡ್ಕೊಳ್ಳಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಟ್ರಾಲಿ ಏನಾದ್ರು ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಟ್ರಾಲಿ, tractor, ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.